ಮನೆ ಬಡ್ಡೆ ತೋಕಿನ್ ಏನು ಕೆಲಸ ಇಲ್ಲ. ಇಕ್ಕೋ ಬಿಚ್ಚು ಒಗಿ, ಇಕ್ಕೋ ಬಿಚ್ಚು ಒಗಿ, ಬರೀ ಬಟ್ಟೆ ಒಗೆದೆಯ. ಇವೇ ಇವೇ ಕೆಲಸ ಇವಕ್ಕೆ, ಇನ್ನೇನು ಕೆಲಸ ಇಲ್ಲ. ಮಾಡಕ್ ಬಿಗಿಯ ಕೆಲಸ ಇದ್ದಿದ್ರೆ ಮಾಡೋರು, ಇನ್ನೇನ್ ಮಾಡೋರು? ಡೈಲಿ ಬಟ್ಟೆ ಒಗೆದೆಯಾ.
ಓ, ಏನ್ ಮಾವ, ಅದೇನ್ ಅಂತದಿರಲ್ಲ?
ಅಲ್ಲ ಕಣ್ ಗೌರಿ, ನಿಂಗೇನು ಮಾಡಕ್ ಕೆಲಸ ಇಲ್ವಾ? ಯಾವಾಗ್ಲೂ ಬಟ್ಟೆನೇ ಒಗಿ ತರ್ತೀಯಲ್ಲ.
ಹಾ, ಮಾಡಕ್ ಕೆಲ್ಸ ಇಲ್ಲ ಅಂತೀರಲ್ಲ, ಯಾಕೆ ಬೀಚಾಕ್ತ ಹೋಗಿ ಬರ್ದಾ? ಕೊಳ್ಕೊಳೇನೆ ನಿಂಗೆ ಅಂತ ಇಟ್ಕೊಂಡ್ ತಿರುಗ್ತೀರಿ.
ಇದೊಂದ್ ಕೆಲ್ಸನೇ ಮಾಡ್ಕೊಂಡಿರಿ. ಹೊಲಗಿಲ್ಲ ಯಾಕೆ ಹೊಲಗಿಲ್ಲದ ಕಡೆಗೆ ತಿರ್ಗಿರ್ಕ್ ನೋಡ್ಬಿಟ್ಟಿರಿ. ಬಟ್ಟೆ ಗಿಟ್ಟೆ ಬಕ್ಕೊಂಡು ಕೋಣೆಲೇ ಇರಿ. ಅಮ್ಮ ಎಲ್ಲವ ಕುತ್ತಿ ತಕ್ ಬರ್ತದೆ ತಿನ್ನಕ್ಕೆ.
ನಾನೇನು ಮನೇಲಿ ಕುತ್ಕೊಂಡ್ ಕುತ್ಕೊಂಡ್ ಉಂಟಲ್ಲ, ನೀವು ಅಲ್ಸ ಮಾಡಿದ್ರೆ ನಾನು ಮನೆ ಮಾಡ್ತನ್ಕಂಡ್ ನಡೀರಿ. ಏನ್ ಕೂರ್ಸಿ ಕೂರ್ಸಿ ಕೂಳಕಂಗ ಆಡ್ತಾರೆ. ನಡೀರಿ ನಡೀರಿ ಉತ್ತ ಅನ್ಕಂಡ್ ನಾನುವೆ. ಏನ್ ಇಕ್ಕಳಕ್ ಬಟ್ಟೆ ಬೇಡವಾ? ಹಂಗೆ ಮೈ ಬುಡ್ಕೊಂಡ್ ತಿರ್ಗಾನ? ಏನು ಮಾಡಕ್ಕಿಲ್ಲ ಅಂತೀರಲ್ಲ, ನಿಮ್ಗೇನ್ ಕಣ್ಣವ ಕಣ್ಣಿಲ್ವಾ? ದನಿಗ್ ನೀರ್ ತಗೊಳ್ಳೆ ಯಾವಳು? ನಿನ್ ಮಗ ಬಂದನ ತಿರ್ಗಾಕ್ ಹೋಗೋನೆಲ್ಲ ನಾಯಿ ತಿರ್ಗಂಗೆ.
ಒಂದ್ ಮಾತಾಡಂಗಿಲ್ಲ ಬಿಡಂಗಿಲ್ಲ, ಮನೇಲಿ ಬರ್ರಂತ ಬಂದ್ಬಿಡ್ತಾಳೆ. ಜಗ್ಳುಕೆ ಜಗ್ಳು ಕಂಟಿ ಹಂಗೆ.
ಅಲ್ಲ ಕಣ್ಮವ, ಐಕ್ಳು ಬಟ್ಟೆ ಬೇಡವಾ? ಡೈಲಿ ಕಾನ್ವೆಂಟ್ ಹೋಯ್ಕಿಲ್ವಾ ಅವು? ಅವಕ್ಕೆ ಡೈಲಿ ಬಿಚ್ಚಾಕ್ತವೆ, ಡೈಲಿ ಒಗಿಬೇಕು. ಏನು ಹಿಂದೆ ಮುಂದೆ ಗೊತ್ತಿರಕ್ಕಿಲ್ಲ, ಸುಮ್ಮನೆ ಮಾತಾಡ್ತೀರಿ.
ಆ ಬಡ್ಡಿಗೆ ಹೇಳ್ತೀನಿ, ಬಡ್ಡಿಗೆ ಹೇಳ್ತೀನಿ, ಬಾಲೆ ಹೋಗಿ ನಮ್ ಕೈಲಿ ಆದಷ್ಟು ಬೇಸ್ಕ ತಿನ್ನದ ಅಂತ. ಅವಳು ಆಡ್ತಾಳೆ ಆಡ್ತಾಳೆ ಬಡ್ಡಿ.
ಅಯ್ಯೋ ನಡೀರಿ, ಕಂಡಿದ್ಕಂತೆ. ಏನಾರು ಅಂದ್ಬಿಟ್ರೆ ಇದೊಂದು ತೆಗೆದ್ಬಿಡ್ತೀರಿ ರಾಘವ. ನಾನು ಏನ್ ಮಾಡನೆ? ಬೇರೆ ಆಗ ನಾನು ಇಟ್ಕೊಳಕ ಆದದ? ಯಾವನ್ನಾದ್ರೂ ಕರ್ದು ಒಪ್ಸಿ ಬಟ್ಟೆ ಹೋಗಿ ತೊಳೆದ ನಿಂಗೆ ಅಂತವನಿ ಅಂತ.